Hi friends, welcome to my YouTube channel. ಸ್ನೇಹಿತರೆ, ರೈತರೇ ಭಾರತ ದೇಶದ ಬೆನ್ನೆಲುಬು. ಆ ಒಂದು ರೈತರು ತಮ್ಮ ಬೆಳೆಯನ್ನು ಬೆಳಿಬೇಕಾದರೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ. ಜೊತೆಗೆ ಹಣದ ಒಂದು ಸಮಸ್ಯೆಯನ್ನು ಕೂಡ ಅವರು ಅನುಭವಿಸಬೇಕಾಗತ್ತೆ. ಸ್ನೇಹಿತರೆ, ರೈತರು ತಾವು ಬೆಳೆಯನ್ನು ಬೆಳಿಬೇಕಾದರೆ ಮುಖ್ಯವಾಗಿ ಕೃಷಿ ಉಪಕರಣಗಳನ್ನು ಪರ್ಚೇಸ್ ಮಾಡಬೇಕಾಗತ್ತೆ, ರಾಸಾಯನಿಕ ಗೊಬ್ಬರಗಳನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಜೊತೆಗೆ ಆ ಒಂದು ಬೆಳೆಯ ನಿರ್ವಹಣೆಗಾಗಿ ಕ್ರಿಮಿಕೀಟನಾಶಕಗಳನ್ನು ಸಿಂಪಡಣೆ ಮಾಡಬೇಕಾಗತ್ತೆ. ಈ ಒಂದು ಎಲ್ಲ ಕೆಲಸವನ್ನು ರೈತರು ಮಾಡಬೇಕು ಅಂತಂದರೆ ಮುಖ್ಯವಾಗಿ ಅವರಿಗೆ ಹಣ ಬೇಕು. ಅಂತಹ ಹಣವನ್ನು ಬ್ಯಾಂಕ್ಗಳ ಮೂಲಕ ಅವರು ಸಾಲವನ್ನಾಗಿ ಪಡೆದುಕೊಳ್ತಾರೆ. ಅದು ಕೂಡ ದೀರ್ಘಾವಧಿ ಸಾಲ ಇರ್ಬೋದು, ಅಥವಾ ಮಧ್ಯಮಾವಧಿ ಸಾಲ ಇರ್ಬೋದು, ಅಥವಾ ಅಲ್ಪಾವಧಿ ಸಾಲ ಇರ್ಬೋದು. ಸ್ನೇಹಿತರೆ, ಯಾರು ಈ ಒಂದು ದೀರ್ಘಾವಧಿ ಸಾಲ, ಅಲ್ಪಾವಧಿ ಸಾಲ ಮತ್ತು ಮಧ್ಯಮಾವಧಿ ಸಾಲವನ್ನು ಪಡೆದುಕೊಂಡಿರ್ತಾರೆ ಅಂಥ ರೈತರಿಗೆ ಈಗ ಸರ್ಕಾರ ಒಂದು ಗುಡ್ ನ್ಯೂಸ್ ನೀಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಎಷ್ಟು ಲಕ್ಷ ಜನರಿಗೆ ಈ ಒಂದು ಲಾಭ, ಅಂದರೆ ಬಡ್ಡಿ ಮನ್ನಾದ ಒಂದು ಲಾಭ ಎಷ್ಟು ಲಕ್ಷ ರೈತರಿಗೆ ಇದು ಅನುಕೂಲ ಆಗಲಿದೆ ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡೋದ್ರ ಮೂಲಕ ನಾನು ಪೋಸ್ಟ್ ಮಾಡುವಂಥ ಎಲ್ಲ ಒಂದು ವಿಡಿಯೋಗಳ ಒಂದು ನೋಟಿಫಿಕೇಷನನ್ನು ನೀವು ಪಡ್ಕೋಬೋದು. ಜೊತೆಗೆ ಸರ್ಕಾರದ ಯಾವುದೇ ಒಂದು ಮಾಹಿತಿಯ ಒಂದು ಹೊಸ ಅಪ್ಡೇಟನ್ನು ನೀವು ತ್ವರಿತವಾಗಿ ಪಡ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ, ಈ ರೈತರ ಒಂದು ಸಾಲ ಮನ್ನಾ ಅಥವಾ ರೈತರ ಒಂದು ಬಡ್ಡಿ ಮನ್ನಾದ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಜ್ಯದಲ್ಲಿ ಭೀಕರವಾದಂಥ ಒಂದು ಬರಗಾಲದ ನಡುವೆಯೂ ಕೂಡ ರೈತರು ಸಂಕಷ್ಟದಲ್ಲಿದ್ದಾರೆ. ಅವರು ಕೃಷಿ ಚಟುವಟಿಕೆಗಳ ಒಂದು ನಿರ್ವಹಣೆಗಾಗಿ ಸಾಲ ಅನಿವಾರ್ಯವಾಗಿರ್ತದೆ ಅವರಿಗೆ. ಹೀಗಿರುವಾಗ ಸರ್ಕಾರ ಶೂನ್ಯ ಬಡ್ಡಿ ದರದಲ್ಲಿ ಬ್ಯಾಂಕ್ಗಳ ಮೂಲಕ ಅವರಿಗೆ ಒಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಲು ಹಣ ನೀಡುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, 2023 ಮತ್ತು 24ನೇ ಸಾಲಿನಲ್ಲಿ 23 ಲಕ್ಷ ರೈತರು 19,000 ಕೋಟಿ ರೂಪಾಯಿ ಸಾಲವನ್ನು ಪಡೆದುಕೊಂಡಿದ್ದಾರೆ. ಇದರಲ್ಲಿ 989 ಕೋಟಿ ರೂಪಾಯಿ ಬಡ್ಡಿಯನ್ನು ಸರ್ಕಾರ ಮನ್ನಾ ಮಾಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, 19,000 ಕೋಟಿ ರೂಪಾಯಿಯ ಒಂದು ಸಾಲದಲ್ಲಿ 989 ಕೋಟಿ ರೂಪಾಯಿ ಕೇವಲ ಬಡ್ಡಿಯನ್ನು ಮಾತ್ರ ಮನ್ನಾ ಮಾಡಲಾಗಿದೆ ಸ್ನೇಹಿತರೆ. ಈ ಒಂದು ಬಡ್ಡಿ ಮನ್ನಾ DCC bank ಇರ್ಬೋದು, ಜೊತೆಗೆ ಲ್ಯಾಂಪ್ಸ್ ಸಹಕಾರ ಸಂಘ ಇರ್ಬೋದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ಜೊತೆಗೆ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಿರ್ಬೋದು, ಅಲ್ಲದೆ ಪ್ರಾಥಮಿಕ ಕೃಷಿ ಬ್ಯಾಂಕ್ ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು. ಈ ಎಲ್ಲ ಬ್ಯಾಂಕ್ಗಳಲ್ಲಿ ಯಾರು ರೈತರು ಸಾಲವನ್ನು ಪಡೆದುಕೊಂಡಿರ್ತಾರೆ, ಅದು ಕೂಡ ದೀರ್ಘಾವಧಿ, ಅಲ್ಪಾವಧಿ ಮತ್ತು ಮಧ್ಯಮಾವಧಿ ಸಾಲವನ್ನು ಪಡ್ಕೊಂಡಿರ್ತಾರೆ, ಅವರಿಗೆ ಇದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಟ್ಟು ಸ್ನೇಹಿತರೆ, 23 ಲಕ್ಷ ಜನ ರೈತರಿಗೆ ಈ ಒಂದು ಕೃಷಿ ಬಡ್ಡಿ ಮನ್ನಾದ ಒಂದು ಲಾಭ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ರೈತರೀಗ ಸಾಕಷ್ಟು ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲೂ ಕೂಡ ಸಾಲವನ್ನು ಪಡಿತಾ ಇದ್ದಾರೆ. ಅದರಲ್ಲೂ ಕೂಡ ಅಲ್ಪಾವಧಿ ಸಾಲವಾಗಿ 1 ವರ್ಷದವರೆಗೆ ಅವರು ಸಾಲವನ್ನು ಪಡೆದುಕೊಂಡರೆ, ಮಧ್ಯಮಾವಧಿ ಸಾಲವಾಗಿ 5 ವರ್ಷದವರೆಗೆ ಅವರು ಮಧ್ಯಮಾವಧಿ ಸಾಲವನ್ನು ಪಡ್ಕೊಳ್ತಾರೆ. ಜೊತೆಗೆ ದೀರ್ಘಾವಧಿಯಾಗಿ 10 ವರ್ಷಗಳವರೆಗೆ ಅವರು ಸಾಲವನ್ನು ಪಡೆದುಕೊಳ್ಳೋದ್ರ ಮೂಲಕ ರೈತರು ಶೂನ್ಯ ಬಡ್ಡಿ ದರದಲ್ಲಿ ಅವರು ಸಾಲವನ್ನು ಪಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ರೈತರು ಈ ಒಂದು ಸಾಲವನ್ನು ಪಡ್ಕೋಬೇಕು ಅಂತಂದರೆ ರೈತರು ಅವರು ಇರ್ತಕ್ಕಂಥ ಅವರ ಜಮೀನಿನ ಒಂದು ಆಧಾರದ ಮೇಲೆ, ಅಲ್ಲದೆ ಅವರು ಬೆಳೆದಿರ್ತಕ್ಕಂಥ ಬೆಳೆಯ ಒಂದು ಆಧಾರದ ಮೇಲೆ ಅವರು ಕೃಷಿಯ ಸಂಬಂಧಪಟ್ಟಂತೆ ಒಂದು ಸಾಲವನ್ನು ಅಲ್ಪಾವಧಿ, ದೀರ್ಘಾವಧಿ ಮತ್ತು ಮಧ್ಯಮಾವಧಿಯವರೆಗೆ ಅವರು ಸಾಲವನ್ನು ಪಡೆದುಕೊಳ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ರೈತರಿಗಾಗಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ. ಅದರಲ್ಲಿ ಕೂಡ ಇದು ಒಂದು ಈ ಒಂದು ಎಲ್ಲ ರೈತರ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡುವ ಒಂದು ನಿಟ್ಟಿನಲ್ಲಿ ಈ ಒಂದು ಸಾಲ ಮನ್ನಾದ ಒಂದು ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದೆ ಸ್ನೇಹಿತರೆ. ಇದಿಷ್ಟು ರೈತರ ಒಂದು ಸಾಲ ಮನ್ನಾದ ಕುರಿತಾಗಿರ್ತಕ್ಕಂಥ ಒಂದು ಮಾಹಿತಿ ಸ್ನೇಹಿತರೆ. ಇದೇ ರೀತಿಯ ಒಂದು ಹೊಸ ಅಪ್ಡೇಟನ್ನು ನೀವು ಪಡೆದುಕೊಳ್ಳಲು ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.